ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಸನ್ಮಾನ್ಯ ಶ್ರೀ ಮಂಜುನಾಥ್ ನಾಯಕ ಸಾಹೇಬರು ನೂತನವಾಗಿ ಅಧಿಕಾರ ವಹಿಸಿಕೊಂಡಿದ್ದು, ಅದರ ಪ್ರಯುಕ್ತವಾಗಿ ಎಲ್ಲ ತಾಲೂಕಿನ ನ್ಯಾಯಾಲಯಗಳಿಗೆ ಭೇಟಿಯಾಗಿ ಅಲ್ಲಿನ ಕುಂದುಕೊರತೆಗಳನ್ನು ಸ್ವತಃ ಪರಿಶೀಲಿಸಿ ಅಹವಾಲು ಸ್ವೀಕರಿಸಲು ಮುಂದಾಗಿದ್ದಾರೆ. ಅದರಂತೆ ದಿನಾಂಕ 23-11-2025 ರವಿವಾರ ಮುಂಜಾನೆ 11 ಗಂಟೆಗೆ ಸರಿಯಾಗಿ ನಮ್ಮ ರಾಯಭಾಗದ ಕೋರ್ಟ್ಗೆ ಭೇಟಿ ಕೊಟ್ಟು.
ಮೊದಲ ಸಲ ಸಾಹೇಬರು ನಮ್ಮ ಅಸೋಸಿಯೇಷನ್ಗೆ ವಿಸಿಟ್ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಸಾಹೇಬರು, ನಮಗೂ ಸುಮಾರು 534 ಜನ ಅಡ್ವೊಕೇಟ್ಸ್ ಇದ್ದೀವಿ ನಮ್ಮ ಸಂಘದಲ್ಲಿ. ಈಗಾಗಲೇ ನಮಗೆ ಅಸೋಸಿಯೇಷನ್ ಭಾಳ ಚಿಕ್ಕದಾಗಿದೆ. ಅದ್ರ ಜೊತೆಯಲ್ಲಿ ಮೇಲ್ಗಡೆ ಒಂದು ಸಮುದಾಯ ಭವನವನ್ನು ನಾವು MLA ಅವರ ಫಂಡದಲ್ಲಿ ಕಟ್ಟಿಸಿಕೊಂಡಿದ್ದೀವಿ. ಈಗಾಗಲೇ ಅದು ಓಪನಿಂಗ್ ಹಂತದಲ್ಲಿದೆ ಸರ್, ಹೊಸ ಸಮುದಾಯ ಭವನ. ನಮ್ಮದೇನು ವಿಷಯ ಅಂದ್ರೆ ಸರ್, ನಮ್ಗೆ ಈಗಾಗಲೇ ಸುಮಾರು 8,000 ತನಕ ಪೆಂಡೆಂಟ್ಸ್ ಇದೆ ಸರ್ ನಮ್ಮ ರಾಯಬಾಗ್ ಕೋರ್ಟಲ್ಲಿ, JMFC ಕೋರ್ಟಲ್ಲಿ. ಸೀನಿಯರ್ ಡಿವಿಷನ್ದಲ್ಲಿ ಅಲ್ಲಿಯೂ 2,500 ತನಕ ಪೆಂಡೆಂಟ್ಸ್ ಇದೆ ಸರ್. ನಾವೇನು ನಮ್ಮ ಬೈಕೆ ಏನಂತಂದ್ರೆ ಹೆಚ್ಚುವರಿ ಇನ್ನೊಂದು ಕೋರ್ಟನ್ನು ನಾವು ಕೇಳಬೇಕು. ಅದ್ರ ಜೊತೆಯಲ್ಲೇ ಒಂದು ಡಿಸ್ಟಿಕ್ ಕೋರ್ಟನ್ನು ಕೇಳ್ತಾ ಇದ್ದೀವಿ ಸರ್. ಯಾಕಂತಂದ್ರೆ ಈಗ ಸುಮಾರು ಸಲ ನಾವು ರಿಕ್ವಿಸಿಷನ್ ಲೆಟರ್ನು ಡೆಲಿಗೇಷನ್ ಹೋಗಿ ADM ಸಾಹೇಬ್ರು ಭೇಟಿಯಾಗಿ, ಮುಂಚೆ PD ಸಾಹೇಬ್ರಿಗೆ ಭೇಟಿಯಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸರ್. ಅದು ಒಂದು ಆಗಬೇಕು, ನಮ್ಗೆ ಹೆಚ್ಚುವರಿ ನ್ಯಾಯಾಲಯ ಒಂದು ಆಗ್ಬೇಕಂತ ಹೇಳಿ ನಮ್ಮದು ರಿಕ್ವೆಸ್ಟ್ ಅದ ಸರ್. ಯಾಕಂತಂದ್ರೆ ಈಗಾಗಲೇ ಅಡ್ವೊಕೇಟ್ಸ್ ಈಗ ಸುಮಾರು 300 ಜನ, 300 ಜನ ಅಡ್ವೊಕೇಟ್ಸ್ ಪ್ರಾಕ್ಟೀಸ್ ಬರ್ತಾ ಇಲ್ಲ ಸರ್. ಅದು ಎಷ್ಟು ಶೀಘ್ರ ಆಗ್ತದೆ ಅದೊಂದು ಓಪನಿಂಗ್ ಆಗ್ಬೇಕು ಸರ್. ಅದ್ರ ಜೊತೆಯಲ್ಲಿ ನಾವು ಪ್ಲೇಸ್ ಐಡೆಂಟಿಫೈ ಅಂತೇಳಿ PWD ಅವ್ರದ್ದು ಬಿಲ್ಡಿಂಗ್ ಕಂಪ್ಲೀಟ್ ವೀಕ್ ಅಂತ ಹೇಳಿ ಕಳಿಸಿದಾರೆ ಸರ್, ಹೇಳಿದಾರೆ ಅವರು. ಅದೊಂದು ಪ್ಲೇಸ್ ಐಡೆಂಟಿಫೈ ಆಗ್ಬೇಕು ತಮ್ಮ ಇದರಿಂದ, ಅದೊಂದು ಆಗ್ಬೇಕು ಸರ್. ನಮಗೆ ಹೆಚ್ಚುವರಿ ನ್ಯಾಯಾಲಯ ಒಂದು ಆಗ್ಬೇಕು ಸರ್ ನಮಗೆ. ಆಮೇಲೆ ಡಿಸ್ಟಿಕ್ ಕೋರ್ಟನ್ನು ನಾವು ಪ್ರಪೋಸಲ್ ಕೇಳ್ತಾ ಇದ್ದೀವಿ ಸರ್. ಸಾಕಷ್ಟು ಪೆಂಡೆನ್ಸಿ ಇದೆ.
ಆತ್ಮೀಯವಾಗಿ ಸ್ವಾಗತಿಸಿದಂಥ ವಕೀಲರ ಸಂಘದ ಅಧ್ಯಕ್ಷರಿಗೆ ಮತ್ತು ಎಲ್ಲರಿಗೂ ಮತ್ತು ನನ್ನ ಸಹೋದರ ಸಹೋದರಿ ನ್ಯಾಯಾಧೀಶರಿಗೆ ಧನ್ಯವಾದಗಳು. ಈಗಾಗಲೇ ರಾಯಭಾಗದ ನ್ಯಾಯಾಲಯದ ಸಂಕೀರ್ಣ ಮತ್ತು ವಕೀಲರ ಸಂಘದ ಭವನ ಇವುಗಳನ್ನೆಲ್ಲ ನಾನು ಮೊದಲ ಬಾರಿಗೆ ವೀಕ್ಷಿಸಿದ್ದೇನೆ. ತಮ್ಮ ಸಮಸ್ಯೆಗಳ ಬಗ್ಗೆ ಕೂಡ ಆಲಿಸಿಕೊಂಡಿದ್ದೇನೆ. ಮೊದಲನೇದಾಗಿ ಹೆಚ್ಚುವರಿ ನ್ಯಾಯಾಧೀಶ ಇದು ನ್ಯಾಯಾಲಯ, ಸಿವಿಲ್ ನ್ಯಾಯಾಲಯದ ಬಗ್ಗೆ ನಾನು ಸ್ಥಳದ ಅವಕಾಶ ಒಂದು ಅಲ್ಲಿ ಪರಿಗಣಿಸಿ ಅವಕಾಶ ಇದ್ದರೆ, ಯಾಕಂದರೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸಿವಿಲ್ ನ್ಯಾಯಾಲಯಗಳು ಬಹಳಷ್ಟು ಖಾಲಿ ಇದೆ. ಹೊಸದಾಗಿ ಅಪಾಯಿಂಟ್ಮೆಂಟ್ ಒಂದು 6ರಿಂದ 8 ತಿಂಗಳಲ್ಲಿ ಹೊಸದಾಗಿ ಅಪಾಯಿಂಟ್ಮೆಂಟ್ ಸುಮಾರು 160 ಮಂದಿ ಬರುವ ಅವಕಾಶ ಇದೆ. ಆ ಸಂದರ್ಭದಲ್ಲಿ ಇಲ್ಲಿಗೆ ಒಂದು ನ್ಯಾಯಾಲಯದ ಹೆಚ್ಚುವರಿ ಒಂದು ನ್ಯಾಯಾಲಯವನ್ನು ಕೊಡಲಿಕ್ಕೆ ನನ್ನಿಂದಾದ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಒಂದು ನಾರ್ಮ್ಸ್ ಅಂತ ಫಿಕ್ಸ್ ಮಾಡ್ತಾರೆ. ಕನಿಷ್ಠ 1,000 ಪ್ರಕರಣಗಳು ಜಿಲ್ಲಾ ನ್ಯಾಯಾಲಯ ಸ್ಥಾಪನೆಗೆ, 1,500 ಪ್ರಕರಣಗಳು ಕನಿಷ್ಠ ಹಿರಿಯ ಸಿವಿಲ್ ನ್ಯಾಯಾಲಯ ಮತ್ತು ಸಿವಿಲ್ ನ್ಯಾಯ ಸ್ಥಾಪನೆಗೆ ಬೇಕಾಗಿದೆ ಅಂತ ಹೇಳ್ಕೊಂಡು ಒಂದು ನಾರ್ಮ್ಸ್ ಇದೆ. ಆ ನಾರ್ಮ್ಸ್ ಅನ್ನ ಮೀಟ್ ಆದಾಗ ಕಮಿಟಿಯವರು ಖಂಡಿತವಾಗಿಯೂ ಕೊಡ್ತಾರೆ. ನಾರ್ಮ್ಸಿಗೆ ಪ್ರಕರಣ ಕಡಿಮೆ ಇದ್ದಾಗ ಅದು ಹೈಕೋರ್ಟಿನ ವಿವೇಚನೆಗೆ ಬಿಟ್ಟಿದ್ದು. ನನ್ನಿಂದಾದ ಪ್ರಯತ್ನವನ್ನ ನಾನು ಮಾಡ್ತೇನೆ, ಯಾಕಂದ್ರೆ ತಮ್ಮದು ಜೆನ್ಯೂನ್ ಡಿಮಾಂಡ್ ಇರೋದ್ರಿಂದ.
ಈ ಸಮಯದಲ್ಲಿ ಹಿರಿಯ ದಿವಾನಿ ನ್ಯಾಯಾಲಯ ನ್ಯಾಯಾಧೀಶರು ಆದ ಶ್ರೀ ಜಗದೀಶ ಬಿಸಿರೊಟ್ಟಿ, ಕಿರಿಯ ಪ್ರಧಾನ ನ್ಯಾಯಾಧೀಶಿಯಾದ ಕುಮಾರಿ ಪ್ರಿಯಾ ಭಟ್ಟಡವರ, ಕೋರ್ಟ್ ಮ್ಯಾನೇಜರ್ ರಾಠೋಡ, ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಆದ ಶ್ರೀ PM Darura ಅವರು, ಉಪಾಧ್ಯಕ್ಷರು ಆದ ಶ್ರೀ SV Pujari ಅವರು, ಹಿರಿಯ ವಕೀಲರು ಆದ LB Chougale, NM Yadavanavar, RS Shiragavi, RH Gonde, RT Nagarale, KS Pundipalle, Vinaya Nidhi Kamala, KR Kotiwale, Shri Gonda Burulapatara, Bandagara Patavegar ಮತ್ತು ಇತರ ಹಿರಿಯ ವಕೀಲರು ಆದ LB Chougale, NM Yadavannavar, RS Shiragavi, RH Gonde, RT Nagarale, KS Pundipalle, Vinaya Nidhi Kamal, KR Kotiwale, Shri Gonda Burulapatar, Bandagara Patavegar ಮತ್ತು ಇತರೆ ಹಿರಿಯ ಕಿರಿಯ ವಕೀಲರು ಮತ್ತು ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಖಜಾಂಚಿ, PWD engineer ಮಣ್ಣವಡ್ಡರ ಶಿವು ಕಾಂಬ್ಳೆ, ಗುತ್ತಿಗೆದಾರ್ ನಜೀರ್ ಕೆ ಮುಲ್ಲಾ ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನೂತನವಾಗಿ ನಿರ್ಮಾಣಗೊಂಡ ವಕೀಲರ ಸಮುದಾಯ ಭವನದ ವೀಕ್ಷಣೆ ಮಾಡಿದ್ರು. ನಮ್ಮ ಕೋರ್ಟ್ ಇತರೆ ಅವಶ್ಯಕತೆ ಕತೆಗಳ ಅಹವಾಲು ಸ್ವೀಕರಿಸಿ ನಮ್ಮ ಸಂಘದ ಎಲ್ಲಾ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. Bharata Muragunde, TV 24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.